ಕೊರಟಗೆರೆಯಲ್ಲಿ ಶ್ರೀರಾಮನವಮಿಯ ಅಂಗವಾಗಿ ವಿವಿಧ ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಪೂಜೆ ಪುರಸ್ಕಾರ ನಡೆದವು. ಸುಮಾರು ನಲವತ್ತು ವರ್ಷದಿಂದ ಪ್ರತಿ ಹಬ್ಬದಲ್ಲೂ ವಿಶೇಷ ಪೂಜೆ ಪುರಸ್ಕಾರಗಳನ್ನು ಸಲ್ಲಿಸುತ್ತಾ ಬಂದಿರುವ ಸುರಕ್ಷಾ ಚಾರಿಟೇಬಲ್ ಟ್ರಸ್ಟ್ ಇದರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀರಾಮನವಮಿ ಆಚರಣೆ ಮಾಡಲಾಯಿತು. ಕೊರಟಗೆರೆ ಪಟ್ಟಣದ ಶ್ರೀ ಗುಂಡ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ, ಕೋಸಂಬರಿ ಹಾಗೂ ವಿಶೇಷ ಪ್ರಸಾದವನ್ನು ಶ್ರೀರಾಮನ ಭಕ್ತರು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಭಕ್ತಾದಿಗಳು, ದೇವಸ್ಥಾನದ ಹುಂಡಿಗಳ ಹಣ ತೆಗೆದುಕೊಂಡು ಹೋಗುವ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ದೇವಸ್ಥಾನದ ಅಭಿವೃದ್ಧಿ ಮಾಡ್ತಾ ಇಲ್ಲ ಎಂದು ದೂರಿದರು. ಇದೇ ಸಂದರ್ಭದಲ್ಲಿ ಸುರಕ್ಷಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಮತ್ತು ಭಕ್ತಾದಿಗಳು ಹಾಜರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಕ್ರೋಧಿನಾಮ ಸಂವತ್ಸರದ ಶ್ರೀರಾಮನವಮಿ ಪ್ರಯುಕ್ತ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿದೆ. ಸುರಕ್ಷಾ ಚಾರಿಟಬಲ್ ಟ್ರಸ್ಟಿಂದ ಸಾರ್ವಜನಿಕರಿಂದ ಈ ಬೆಳಗ್ಗೆ ಗಂಗಾ ಪೂಜೆ, ವಿನಾಯಕ ಪೂಜೆ, ನವಗ್ರಹ ಪೂಜೆ, ಸುಬ್ರಹ್ಮಣ್ಯ ಪೂಜೆ ಹಾಗೂ ಆಂಜನೇಯ ಸ್ವಾಮಿ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಸ ಸ ಮಹಾಮಂಗಳಾರತಿ. ಇವತ್ತು ಉತ್ಸವ ಮೂರ್ತಿ ಇತ್ತು. ಎಲೆಕ್ಷನ್ ಕೋಡ್ ಇರೋದ್ರಿಂದ ಇಲ್ಲೇ ಸ್ವಾಮಿ ದೇವಸ್ಥಾನದಲ್ಲೇ ಮೆರವಣಿಗೆ ನಡೆಸಿಕೊಂಡು ಹೋಗುವಂತೆ ಭಕ್ತಾದಿಗಳಲ್ಲಿ ಕೋರಿದರು.
ದೇವಸ್ಥಾನದಲ್ಲೇ
ದೇವಸ್ಥಾನ ಕೊರಟಗೆರೆ ಪಟ್ಟಣದ ಸಹಕಾರದೊಂದಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಿದರು.
ನನ್ನ ಹೆಸರು ರಮೇಶ್ ಅಂತ, ಕೊರಟಗೆರೆ. ಈ ಹಿಂದೂ ದೇವಸ್ಥಾನಗಳ ಬಗ್ಗೆ ಯಾವುದೇ ಇದು ಮುಜರಾಯಿ ಇಲಾಖೆಯವರು ಯಾವುದೇ ಕಾಳಜಿ ವಹಿಸ್ದಂಗೆ ಅವನ್ನ ಇನ್ನೂ ಮೂಲೆ ಗುಂಪು ಮಾಡ್ತಿದ್ದಾರೆ. ಅದರಲ್ಲಿ ಬರೋ ಹುಂಡಿ ದುಡ್ಡುಗಳು ಅವನ್ನೆಲ್ಲ ಎತ್ಕೊಂಡೋಗಿ ಪೂಜೆ ಪುನಸ್ಕಾರ, ಯಾವುದೇ ಹನುಮ ಜಯಂತಿ ಆಗಿರ್ಬೋದು, ಶ್ರೀರಾಮನವಮಿ ಆಗಿರ್ಬೋದು, ಯಾವುದೇ ಪೂಜೆ ಪುನಸ್ಕಾರಗಳಿಗೆ ಒಂದು ಪೈಸಾನೂ ಕೊಡ್ದಂಗೆ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾ ಇಲ್ಲ. ಈ ದೇವಸ್ಥಾನಗಳು ಅಭಿವೃದ್ಧಿ ಆಗೋದು ಹೆಂಗಾಗುತ್ತೆ?
ಇದಕ್ಕೆ ಈ ಶ್ರೀ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನ ಮುಜರಾಯಿ ಸೇರಿದ್ದಾದ್ದರಿಂದ ಇದಕ್ಕೆ ಮುಜರಾಯಿ ಇಲಾಖೆಯಿಂದ ಯಾವುದೇ ಅನುದಾನಗಳಾಗಲಿ, ಯಾವುದೇ ಸುಣ್ಣ ಬಣ್ಣ ಹೊಡ್ಸೋದಕ್ಕಾಗಲಿ, ಇನ್ನೊಂದು ಪೂಜಾ ಕಾರ್ಯಕ್ರಮಗಳಿಗೆ ಯಾವುದೇ ಸಹಕಾರನೂ ತಹಶೀಲ್ದಾರ್ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಕೂಡ ಇದಕ್ಕೆ ಸಹಕಾರ ಕೊಡ್ತಿಲ್ಲ. ಹಾಗಾಗಿ ಈ ದೇವಸ್ಥಾನ ಹರಿಜನ್ ಕಾಲೋನಿ ಒಳಗಿರೋದ್ರಿಂದ ಇದು ತುಂಬ ಪೂರ್ವಿಕರ ಕಾಲದಿಂದ ಬಂದಿರೋದು. ಬಂದರೂ ಕೂಡ ಈ ದೇವಸ್ಥಾನಕ್ಕೆ ತುಂಬ ನೆಗ್ಲೆಕ್ಟ್ ಆಗಿ ನೋಡ್ತಾ ಇದ್ದಾರೆ.
ಹೆಸರು ಗಿರಿಜಾ ಅಂತ. ಇಲ್ಲೇ ಗುಂಡಾಂಜನೇಯ ದೇವಸ್ಥಾನ ಸ ಮುಂಭಾಗನೇ ನಮ್ಮ ಮನೆ. ಇಲ್ಲಿ ಪ್ರತಿ ವರ್ಷ ಹಬ್ಬದ ಶ್ರೀರಾಮನವಮಿ ಹಬ್ಬದಲ್ಲಿ ಸ್ವಾಮಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಇಲ್ಲೇ ಆ ಸ್ವಾಮಿಯಿಂದ ನಾವು ಎಲ್ಲ ಚೆನ್ನಾಗಿದ್ದಾರೆ. ಎಲ್ಲ ದೇವರಿಂದ ನಮ್ಗೆ ಆಶೀರ್ವಾದ. ಹನುಮ ಜಯಂತಿಯಲ್ಲಿ ಶ್ರೀರಾಮನವಮಿ ಎಲ್ಲ ಪ್ರತಿ ಹಬ್ಬದಲ್ಲೂ ಸೇವೆ ಮಾಡ್ತಾ ಇದ್ದೀವಿ.
ವಿಶೇಷ ಪೂಜೆ ಮಾಡ್ತಕ್ಕಂಥದ್ದು.
ವಿಶೇಷವಾಗಿ ಪೂಜೆ ಮಾಡಿಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಹ್ಮ್.
Audio Jungle.